ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಿಸಿದಂತೆ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ, ಉತ್ಕರ್ಷಣ ಕ್ರಿಯೆ, ಬಿ ಅಪಕರ್ಷಣ ಕ್ರಿಯೆ, ಸಿ ನಶಿಸುವಿಕೆ, ಡಿ ರೆಡಾಕ್ಸ್ ಕ್ರಿಯೆ. ಇದಕ್ಕೆ ಯಾವುದು ಸೂಟಬಲ್ ಆಗುತ್ತೆ ಅಂತ ನಾವು ಹೊಂದಿಸಿ ಬರೆಯಬೇಕು. 1 ಎಲೆಕ್ಟ್ರಾನ್ ದೊರಕಿಸಿಕೊಳ್ಳುವಿಕೆ, 2 ಎಲೆಕ್ಟ್ರಾನ್ ನಷ್ಟ, 3 CuO+ H2. ಇದಕ್ಕೆ ಉಷ್ಣ ನೀಡಿದಾಗ Cu+ H2O ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ರೆಡಾಕ್ಸ್ ಕ್ರಿಯೆ, ಇದು ನಾಲ್ಕನೇದು ಬೆಳ್ಳಿ ಕಪ್ಪಾಗುವುದು. ಈ ಆಪ್ಷನ್ ಎ, ಬಿ, ಸಿ, ಡಿಗೆ ಯಾವುದು ಸೂಟಬಲ್, ಒಂದು ಸೂಟಬಲ್ ಆಗುತ್ತೋ, ಎರಡು ಅಥವಾ ಮೂರು, ನಾಲ್ಕು ಆಗುತ್ತೋ ಸೊ ಹೊಂದಿಸಿ ಬರೆಯಬೇಕು. ಆಪ್ಷನ್ ಎ ಒಂದು, ಎಗೆ 1 ಆಗುತ್ತೆ, ಬಿಗೆ 2 ಆಗುತ್ತೆ, ಸಿಗೆ 3 ಆಗುತ್ತೆ, ಡಿಗೆ 4 ಆಗುತ್ತೆ. ಆಪ್ಷನ್ ಬಿ ಎಗೆ 2, ಬಿಗೆ 1, ಸಿಗೆ 4, ಡಿಗೆ 3, ಸಿ ಎ 1, ಬಿ 4, ಸಿ 3, ಡಿ 2, D A 4, B 2, C 3, D 1. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಯನ್ನು ನಾನು 10ನೇ ತರಗತಿಯ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ. ಇಲ್ಲಿ ಉತ್ಕರ್ಷಣ ಕ್ರಿಯೆ ಅಂತಂದರೆ ರಾಸಾಯನಿಕ ಕ್ರಿಯೆಯಲ್ಲಿ ಆಕ್ಸಿಜನನ್ನು ಪಡೆದುಕೊಳ್ಳುವುದು ಮತ್ತು ಹೈಡ್ರೋಜನನ್ನು ಬಿಟ್ಟುಕೊಡುವುದು ಹಾಗೂ ಎಲೆಕ್ಟ್ರಾನ್ಗಳ ಕಳೆದುಕೊಳ್ಳುವಿಕೆಯನ್ನು ಉತ್ಕರ್ಷಣ ಕ್ರಿಯೆ ಅಂತ ಕರೀತಾರೆ. ಇದಕ್ಕೆ ಉದಾಹರಣೆಗಳು ಇಲ್ಲಿ ಇದ್ದಾವೆ, ನೋಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಅಪಕರ್ಷಣ ಕ್ರಿಯೆ ಅಂದರೆ ಹೈಡ್ರೋಜನನ್ನು ಪಡೆದುಕೊಳ್ಳುವುದು ಮತ್ತು ಆಕ್ಸಿಜನನ್ನು ಬಿಟ್ಟುಕೊಡುವುದು ಹಾಗೂ ಎಲೆಕ್ಟ್ರಾನಿನ ದೊರಕಿಸಿಕೊಳ್ಳುವಿಕೆ, ಇದನ್ನು ಅಪಕರ್ಷಣ ಕ್ರಿಯೆ ಅಂತಾರೆ. ಅದೇ ರೀತಿ ರೆಡಾಕ್ಸ್ ಕ್ರಿಯೆ ಅಂತಂದರೆ ಸ್ನೇಹಿತರೆ, ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಉತ್ಕರ್ಷಣ ಮತ್ತು ಅಪಕರ್ಷಣ ಕ್ರಿಯೆ ಏಕಕಾಲದಲ್ಲಿ ನಡೆಯುತ್ತದೆ. ಇದಕ್ಕೆ ಉದಾಹರಣೆ CuO+ H2 which gives, ಇದಕ್ಕೆ ಉಷ್ಣ ನೀಡಿದಾಗ Cu+ H2O. ಅದೇ ರೀತಿ ನಶಿಸುವಿಕೆ ಅಂತಂದರೆ ಲೋಹವು ತನ್ನ ಸುತ್ತಮುತ್ತಲಿನ ವಸ್ತುಗಳಾದ ತೇವಾಂಶ, ಆಮ್ಲ ಇತ್ಯಾದಿಗಳೊಡನೆ ವರ್ತಿಸಿ ಹಾಳಾಗುವುದನ್ನು ನಶಿಸುವಿಕೆ ಅಂತ ಕರೀತಾರೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆಗಳು ಕಪ್ಪು ಕಬ್ಬಿಣ ತುಕ್ಕು ಹಿಡಿಯುವುದು, ಬೆಳ್ಳಿಯ ವಸ್ತುಗಳು ಕಪ್ಪಾಗುವುದು, ತಾಮ್ರದ ಮೇಲಿನ ಹಸಿರು ಲೇಪನ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಉತ್ಕರ್ಷಣ ಕ್ರಿಯೆಗೆ 2 ಸೂಟಬಲ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಅಪಕರ್ಷಣ ಕ್ರಿಯೆಗೆ 1 ಸೂಟಬಲ್ ಆಗುತ್ತೆ, ಅಂದರೆ ಎಲೆಕ್ಟ್ರಾನನ್ನು ದೊರಕಿಸಿಕೊಳ್ಳುವಿಕೆ. ಅದೇ ರೀತಿ ನಶಿಸುವಿಕೆ ಸ್ನೇಹಿತರೆ, ಬೆಳ್ಳಿ ಕಪ್ಪಾಗುವುದು ಸೂಟಬಲ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ರೆಡಾಕ್ಸ್ ಕ್ರಿಯೆ ಅಂತಂದರೆ Cu+ H2 ಅಂದರೆ ಇಲ್ಲಿ ಸ್ನೇಹಿತರೆ ಏನಪ್ಪ, ಉತ್ಕರ್ಷಣೆ ಮತ್ತು ಅಪಕರ್ಷಣೆ ಎರಡೂ ಕೂಡ ಕ್ರಿಯೆಗಳು ಒಂದೇ ರಾಸಾಯನಿಕ ಕ್ರಿಯೆಯಲ್ಲಿ ನಡೆದಿದ್ದಾವೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ಸರಿಯಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.